ಎಲ್ರಿಗೂ ನಮಸ್ಕಾರ, Ganika kitchen vlogsಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಾಟಿ ಸ್ಟೈಲಲ್ಲಿ ಚಿಕನ್ ಫ್ರೈನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಂದರೆ ತುಂಬ ಸುಲಭವಾಗಿ ಬ್ಯಾಚುಲರ್ಸ್ಗಳು ಮಾಡ್ಕೊಳ್ಬೋದು, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಎಲ್ಲರೂ ಕೂಡ ಮಿಕ್ಸಿನೂ ಬೇಡ, ಏನೂ ಬೇಡ, ಕುಟ್ಟಾಣಿಯಿಂದ ಕುಟ್ಕೊಂಡು ಆರಾಮಾಗಿ ಸಿಂಪಲಾಗಿ ಮಾಡ್ಕೊಳ್ಬೋದು. ಅದನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಆದರೆ ಈ ರೆಸಿಪಿ ಯಾರ್ದು ಅಂತ ಅಂದರೆ ನಮ್ಮ ಅಣ್ಣ ದೊಡ್ಡಣ್ಣ ಅವ್ರದ್ದು. ಅಂದರೆ ದೊಡ್ಡಣ್ಣ ಅಂತ ಅಂದರೆ ನಮ್ಮ ಮನೆಯವರ ಮೊದಲನೇ ಅಣ್ಣ. ನಾನು ದೊಡ್ಡಣ್ಣ ಅಂತಲೇ ಕರೆಯೋದು, ನಾವೆಲ್ಲ ಭಾವ ಅಂತ ಎಲ್ಲ ನಾನು ಕರೆಯಲ್ಲ, ನಾನು ದೊಡ್ಡಣ್ಣ ಅಂತಲೇ ಕರಿತೀನಿ. ತುಂಬ ಸಿಂಪಲ್ಲಾಗಿ ನಾಟಿ ಸ್ಟೈಲಲ್ಲಿ ನಮ್ಮ ಅಣ್ಣ ಮಾಡಿಸ್ತಾ ಇರೋದು ನಮ್ಮ ಅಕ್ಕನ ಹತ್ರ. ಅದನ್ನು ಯಾವ ರೀತಿ ಮಾಡಿಸ್ತಾರೆ ಅಂತ ನೋಡೋಣ ಬನ್ನಿ, ಹೆಂಗಿರುತ್ತೆ ಅಂತ. ನೋಡಿ, ಅದಕ್ಕೇನೇನು ಬೇಕು ಅಂತೆಲ್ಲ ತೊಗೊಂಡಿದ್ದಾರೆ. ಧನಿಯಾ ಪೌಡ್ರು, ಮೆಣಸಿನ್ಕಾಯಿ ಪೌಡ್ರು, ಅರಿಶಿನ ಪೌಡ್ರು, ಚಿಕನ್ ಅರ್ಧ ಕೆ ಜಿ ತೊಗೊಂಡಿರೋದು. ನೋಡಿ, ಧನಿಯಾ ಪೌಡ್ರು, ಮೆಣಸಿನ್ಕಾಯಿ ಪೌಡ್ರು, ಒಂದು ಅರಿಶಿನ ಪೌಡ್ರು, ಸ್ವಲ್ಪ ಚಕ್ಕೆ, ಲವಂಗ, ಸ್ವಲ್ಪ ಒಂದೇ ಒಂದು ಏಲಕ್ಕಿ, ಸ್ವಲ್ಪ ಮೆಣಸು ತೊಗೊಂಡು ತೊಗೊಂಡಿದ್ದಾರೆ. ಮೆಣಸು, ಚಕ್ಕೆ, ಲವಂಗ, ಏಲಕ್ಕಿನೆಲ್ಲ ಕುಟ್ಕೊಳ್ತಾರೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಪುದೀನ, ಸ್ವಲ್ಪ ಎರಡು ಹಸಿಮೆಣ್ಸಿನ್ ಹಣ್ಣು ಮೆಣಸಿನ್ಕಾಯಿ ಸಾರಿ, ಸ್ವಲ್ಪ ಒಂದು ಟೊಮೊಟೊ, ಒಂದು ಸಣ್ಣದಾಗಿ ಉದ್ದುದ್ದಾಗಿ ಹಚ್ಕೊಂಡಿರೋ ಈರುಳ್ಳಿ ತೊಗೊಂಡಿದ್ದಾರೆ. ಈಗ ಫಸ್ಟು ಇವಾಗ ಕುಟಾಣಿನಲ್ಲಿ ಹಾಕ್ಕೊಂಡು ಇವಾಗ ಚಕ್ಕೆ, ಲವಂಗ, ಮೆಣಸು ಮತ್ತು ಏಲಕ್ಕಿ ಇತ್ತಲ್ಲ ಅಷ್ಟನ್ನು ಕುಟ್ಕೊಂಡು ತೊಗೋಬೇಕು, ಪೌಡ್ರ್ ಮಾಡ್ಕೊಳ್ಬೇಕಷ್ಟೇ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು, ಅಷ್ಟು ಬಿಟ್ಟರೆ ಇನ್ನೇನು ರುಬ್ಬಂಗಿಲ್ಲ. ನೋಡಿ, ಈ ಥರ ತರಿ ತರಿಯಾಗಿ ಕುಟ್ಕೊಂಡಿದ್ರೆ ಅಷ್ಟೇ ಸಾಕು. ನೋಡಿ, ಈ ಥರ ಮಾಡಿಸ್ತಾ ಇದ್ದಾರೆ, ನಮ್ಮ ಅಕ್ಕನ ಹತ್ರ ಮಾಡಿಸ್ತಾ ಇದ್ದಾರೆ ನಮ್ಮ ಅಣ್ಣ. ನೋಡಿ, ಎಣ್ಣೆ ಹಾಕ್ಕೊಳ್ತಾ ಇರೋದು ಗಾಣದ ಎಣ್ಣೆ, ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿರೋದು. ಸ್ವಲ್ಪ ಬರೀ ಎರಡೇ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿರೋದು. ತುಂಬ ಚೆನ್ನಾಗಿರುತ್ತೆ. ಹಣ್ಣು ಮೆಣಸಿನ್ಕಾಯಿ ಹಾಕ್ಕೊಳ್ಳೋದು ನಮ್ಮ ಅಣ್ಣ, ಯಾಕಂದರೆ ಗ್ಯಾಸ್ಟ್ರಿಕ್ ಎಲ್ಲ ಬರಲ್ಲ ಅಂತ ಅಷ್ಟೇ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರ್ಗೂ ತುಂಬ ಒಳ್ಳೆಯದು ಅಂತ ಹಣ್ಣು ಮೆಣಸಿನ್ಕಾಯಿ ಈ ಥರ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಣ್ಣೆನೂ ಕಡಿಮೆ, ಗಾಣದ ಎಣ್ಣೆ, ಕಡಲೆಕಾಯಿ ಎಣ್ಣೆ ಹಾಕ್ಕೊಳ್ತಾ ಇರೋದು. ಸ್ವಲ್ಪ ಎರಡೇ ಎರಡು ಮೆಣಸಿನ್ಕಾಯಿ ಖಾರಕ್ಕೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಮನೆಯಲ್ಲೇ ಮಾಡ್ಕೊಂಡಿರೋದು, ಅದನ್ನು ಸ್ವಲ್ಪ ಕುಟ್ಕೊಂಡೇ ತೊಗೊಂಡಿರೋದು, ಅದನ್ನು ಏನು ರುಬ್ಬಿಲ್ಲ, ಸಾಕು. ಇದೇ ಥರ ಕುಟಾಣಿನಲ್ಲೇ ಫಸ್ಟ್ ಅದನ್ನು ಕುಟ್ಕೊಂಡು ಇಟ್ಕೊಂಡಿರೋದು. ನೋಡಿ, ಈ ಥರ ಮಾಡ್ಕೊಂಡ್ರೆ ಅಷ್ಟೇ ಸಾಕು. ತುಂಬ ಈಸಿಯಾಗಿ ಬ್ಯಾಚುಲರ್ಸ್ಗಳು ಕೂಡ ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ, ತುಂಬ ಸುಲಭವಾಗಿ ಮಾಡ್ಕೊಳ್ತಾ ಇರೋದು. ಅಂದರೆ ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ, ಯಾಕಂತಂದರೆ ಎಣ್ಣೆ ಎಲ್ಲ ಜಾಸ್ತಿ ಹಾಕ್ಕೊಂಡಿಲ್ಲ. ನೋಡಿ, ಈರುಳ್ಳಿ ಸ್ವಲ್ಪ ಇವಾಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದಾರೆ. ನಾನು ಏನಂತಂದರೆ ನಮ್ಮ ಅಕ್ಕ, ನಮ್ಮ ಅವ್ರ ಮನೆಗೆ ನಾನು ಹೋಗಿದ್ದೆ, ನಮ್ಮ ಅಣ್ಣವ್ರ ಮನೆಗೆ ಹೋಗಿದ್ದೆ. ಆವಾಗ ನೋಡ್ತಾ ಇದ್ದೀನಿ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಳ್ತಾ ಇರೋದು ನಾನು ಕೂಡ. ನೋಡಿ, ಈ ಥರ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊತಾರೆ. ನಮ್ಮ ಅಣ್ಣನೇ ಹೇಳ್ಕೊಡ್ತಾ ಇರೋದು ನಮ್ಮ ಅಕ್ಕ ಅವ್ರಿಗೆ, ನಮ್ಮ ಅಕ್ಕ ಮಾಡ್ತಾ ಇರೋದು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಸತ್ತು ಸಣ್ಣ ಮಾಡ್ಕೊಂಡು ಮುಚ್ಚಿಡಬೇಕು, ಒಂದು ಸ್ವಲ್ಪ ಮೀಡಿಯಮಲ್ಲೇ ಮುಚ್ಕೊಳ್ಬೇಕು, ತಟ್ಟೆ ಮುಚ್ಚಿರಬೇಕು. ಆವಾಗ ಹಬೆನಲ್ಲೂ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ, ಯಾಕಂದರೆ ಎಣ್ಣೆ ಜಾಸ್ತಿ ಹಾಕಿಲ್ವಲ್ಲ ಹಂಗಾಗಿ. ಈಗ ಅರ್ಧ ಕೆ ಜಿಯಷ್ಟು ಚಿಕನ್ನ ಸೇರಿಸ್ಕೋಬೇಕು. ನಾವು ತೊಗೊಂಡಿರೋದು ಅದೇ ಸ್ಕಿನ್ ಔಟ್ ಚಿಕನ್ನೇ ತೊಗೊಂಡಿರೋದು. ಈಗ ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಚಿಕನ್ ಅದರೊಳಗಡೆ ಹಾಕ್ಬಿಟ್ಟು ತಿರುಗಿಸ್ಕೊಳ್ಬೇಕು ನೀಟಾಗಿ. ಅದನ್ನು ನೋಡಿ, ತೊಗೊಂಡಿರೋದು ಸ ಉಪ್ಪು, ಇದಕ್ಕೆ ಪಿಂಕ್ ಸಾಲ್ಟ್ ಬರುತ್ತಲ್ಲ, ಆ ಉಪ್ಪನ್ನೇ ತೊಗೊಂಡಿರೋದು. ನೋಡಿ, ಕೊತ್ತಂಬರಿ, ಪುದೀನ, ಟೊಮೊಟೊ ಸ್ವಲ್ಪ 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 ಅಷ್ಟೇ, ಜಾಸ್ತಿ ಏನಿಲ್ಲ. ಸ್ವಲ್ಪ ಒಂದು ಧನಿಯಾ ಪೌಡ್ರು ಅಷ್ಟೇ. ಧನಿಯಾ ಪೌಡ್ರು ಏನಿಲ್ಲ ಅಂದರೂ ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು. ಖಾರಕ್ಕೆ ಇಲ್ಲಿ ಮೆಣಸಿನ್ಕಾಯಿನೂ ಹಾಕ್ಕೊಂಡಿರೋದ್ರಿಂದ ಒಂದು ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿರೋದು. ಸ್ವಲ್ಪ ಅರಿಶಿನ ಪೌಡ್ರು ಅಷ್ಟೇ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ತಾ ಇರೋದು. ನಿಮಗೆ ರುಚಿಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಇದು ಮಾತ್ರ ಈ ಥರ ಮಾಡಿಸ್ತಾ ಇರೋದು, ಈ ಥರ ಇದು ರೆಸಿಪಿ ಅಂತಂದರೆ ಇದು ನಮ್ಮ ಅಣ್ಣ ದೊಡ್ಡಣ್ಣವ್ರದ್ದೇ ರೆಸಿಪಿ ಇದು. ತುಂಬ ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟು ಅಷ್ಟೇ ಚೆನ್ನಾಗಿತ್ತು ಮಾತ್ರ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ. ನೀವು ಮತ್ತೆ ಮತ್ತೆ ಇದೇ ಥರನೇ ಮಾಡ್ಕೊಳ್ತಾನೆ ಇರ್ತೀರ. ತುಂಬ ಈಸಿನೂ ಕೂಡ, ನಾಟಿ ಸ್ಟೈಲು ಕೂಡ ತುಂಬ ಚೆನ್ನಾಗಿರುತ್ತೆ. ಏನು ರುಬ್ಬೋ ಹಂಗೆ ಇಲ್ಲ, ಏನು ಓವರ್ ಮಸಾಲೆನೂ ಇಲ್ಲ. ತುಂಬ ಸಿಂಪಲ್ ಅಂದರೆ ಸಿಂಪಲ್ಲಾಗಿ ನೀವು ಮಾಡ್ಕೊಳ್ಬೋದು, ತುಂಬ ಈಸಿ ಮಾತ್ರ. ನೋಡಿ, ಈ ಥರ ಸ್ವಲ್ಪ ಚಿಕನ್ ಎಲ್ಲ ಹಾಕ್ಕೊಂಡು ತಿರುಗಿಸ್ಕೊಂಡು ಹಬೆನಲ್ಲಿ ಒಂದು ಸ್ವಲ್ಪ ತಟ್ಟೆ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಬೇಕು. ಈಗ ಟೊಮೊಟೊನ ಅದರೊಳಗಡೆ ಟೊಮೊಟೊ ಸೇರಿಸ್ಕೊಂಡು ತಿರುಗಿಸ್ಕೊಳ್ಬೇಕು. ಒಂದೇ ಟೊಮೊಟೊ ಅಷ್ಟೇ. ಅರ್ಧ ಕೆ ಜಿ ಮೆಜರ್ಮೆಂಟ್ಗೆ ತೋರಿಸ್ತಾ ಇರೋದು. ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ನೀವು ಇನ್ನೂ ಡಬಲ್ ಮಾಡ್ಕೊಳ್ಳಿ. ಒಂದು ಕೆ ಜಿ ಮಾಡೋರು ಡಬಲ್ ಮಾಡ್ಕೊಳ್ಳಿ. ಹಿಂಗೆ ಅರ್ಧ ಅರ್ಧ ಕೆ ಜಿದು ಎಕ್ಸ್ಟ್ರಾ ಎಕ್ಸ್ಟ್ರಾ ನಿಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಈಗ ಟೊಮೊಟೊ ಎಲ್ಲ ಚೆನ್ನಾಗಿ ಚಿಕನ್ ಜೊತೆ ಫ್ರೈ ಆಗಬೇಕು. ಉಪ್ಪು ಕೂಡ ಹಾಕಿದ್ದಾರೆ, ಖಾರನೂ ಸ್ವಲ್ಪ ಒಂದು ಎರಡು ಮೆಣಸಿನ್ಕಾಯಿ ಇದೆಯಲ್ಲ ಅಷ್ಟು ಸಾಕು ಖಾರಕ್ಕೆ. ನೀವು ಹಸಿ ಮೆಣಸಿನ್ಕಾಯಿ ಎಲ್ಲ ನಾವು ಬೇ ಹಣ್ಣು ಮೆಣಸಿನ್ಕಾಯಿ ಸಾರಿ ಹಣ್ಣು ಮೆಣಸಿನ್ಕಾಯಿ ಬೇಡ ಅನ್ನೋರು ಬೇಕಾದರೆ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಹಣ್ಣು ಮೆಣಸಿನ್ಕಾಯಿ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಮಸಾಲೆಗಳ್ನೆಲ್ಲ ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದನ್ನೆಲ್ಲ ಇದರೊಳಗಡೆ ಹಾಕ್ಕೊಂಡು ಸೇರಿಸ್ಕೋಬೇಕು. ಧನಿಯಾ ಪೌಡ್ರನ್ನು ಕೂಡ ನಾವು ಮನೆಯಲ್ಲಿ ಮಿಲ್ಗ ಮಿಲ್ಲಿಗೆ ಮಾಡಿಸ್ಕೊಳ್ಳೋದೇ. ನಮ್ಮ ಅಕ್ಕವರು ಅಷ್ಟೇ, ನಾವು ಅಷ್ಟೇ, ಎಲ್ಲರೂ ಕೂಡ ನಾವೆಲ್ಲ ಏನಂತಂದರೆ ರೆಡಿ ಪೌಡ್ರು ತಂದು ಹಾಕಲ್ಲ. ನಾವು ಫ್ಲೋರ್ ಮಿಲ್ಲಲ್ಲಿ ಧನಿಯಾ ತಂದು ಮಿಲ್ ಮಾಡಿಸ್ಕೊಂಡು ಮಾಡ್ಕೊಳ್ಳೋದ್ರಿಂದ ತುಂಬ ಘಮ ಚೆನ್ನಾಗಿರುತ್ತೆ ಮಾತ್ರ. ಚಿಕನ್ ಫ್ರೈ ಮಾತ್ರ ರೆಡಿ ಪೌಡ್ರಿಗಿಂತ ಈ ಥರ ಪ್ಯಾಕೆಟಲ್ಲಿ ತರೋದಕ್ಕಿಂತ ಈ ಥರ ಮಿಷಿನಿಗೆ ಮಾಡಿಸ್ಕೊಂಡು ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಖಾರದ ಪುಡಿನೂ ಅಚ್ಚ ಖಾರದ ಪುಡಿನೂ ಅಷ್ಟೇ, ನಾವೇ ಮನೆಯಲ್ಲಿ ಮಾಡ್ಕೊಳ್ಳೋದಿದ್ದೆಲ್ಲ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟು ಇದೆಲ್ಲ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ ಎಲ್ಲ. ನೋಡಿ, ಈ ಥರ ಚೆನ್ನಾಗಿ ಎಲ್ಲ ಹಾಕ್ಕೊಂಡು ಟೊಮೊಟೊ ಹಾಕ್ಕೊಂಡು ಮಸಾಲನ್ನೆಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಮಿಕ್ಸ್ ಮಾಡ್ಕೋಬೇಕು. ಒಂದು ಗ್ಲಾಸ್ ನೀರನ್ನ ಸೇರಿಸ್ಕೋಬೇಕು, ಯಾಕಂದರೆ ಚಿಕನ್ ಬೇಯಬೇಕಲ್ಲ, ಹಂಗಾಗಿ ಒಂದು ಗ್ಲಾಸಷ್ಟು ನೀರನ್ನ ಸೇರಿಸ್ಕೋಬೇಕು. ನೋಡಿದ್ರಲ್ಲ ನೀವೇ, ಒಂದು ಗ್ಲಾಸ್ ನೀರನ್ನ ಸೇರಿಸ್ಕೊಳ್ಳೋದು. ಮೀಡಿಯಮ್ ಆಗಿದೆ, ತೀರಾ ದೊಡ್ಡದಲ್ಲ, ಮೀಡಿಯಮ್ಮು ಗ್ಲಾಸ್, ಒಂದು ಗ್ಲಾಸ್ ನೀರನ್ನ ಸೇರಿಸ್ಕೊಂಡು ಮುಚ್ಚಿಡಬೇಕು. ಇವಾಗ ಒಂದೇನಿಲ್ಲ ಅಂತಂದರೆ ಒಂದು ಹತ್ತು ನಿಮಿಷ ಮುಚ್ಚಿಡಬೇಕು. ನೀಟಾಗಿ ಆರಾಮಾಗಿ ಬೇಯುತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಐತೆ ಆಲೆ. ನೋಡಿ ಎಷ್ಟು ಕುದೀತಾ ಐತೆ.
ನೋಡಿ, ಇಷ್ಟು ಕರೆಕ್ಟಾಗಿ ನೀರೆಲ್ಲ ಇಷ್ಟು ಡ್ರೈ ಆಗಬೇಕು, ತೀರಾ ಡ್ರೈ ಆಗಬಾರ್ದು, ಇಷ್ಟಿದ್ರೆ ಸಾಕು. ನೋಡಿ, ಇಷ್ಟು ಚೆನ್ನಾಗಿ ಚಿಕನ್ನು ಕೂಡ ಇವಾಗ ಬೆಂದಿದೆ. ಇವಾಗ ನಾವು ಕೊತ್ತಂಬರಿ ಪುದೀನ ಸೇರಿಸ್ಕೊಳ್ಳೋದ್ರಿಂದ ಅದ್ರ ಘಮ ಹಂಗೆ ಇರುತ್ತೆ. ಇವಾಗೆ ಸೇರಿಸ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಈ ಎಲ್ಲ ಥರ ನೀವು ಒಂದು ಸಲ ನೀವು ಮಾಡ್ಕೊಂಡಿರ್ತೀರ, ಆದರೆ ಈ ಥರ ಒಂದು ಸಲ ನೀವು ಮಾಡ್ಕೊಂಡು ನೋಡಿ ನಿಮಗೆ ಗೊತ್ತಾಗುತ್ತೆ. ಇದನ್ನು ಒಂದು ಸಲ ನಾ ಈ ಥರ ನಾಟಿ ಸ್ಟೈಲ್ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗಿರುತ್ತೆ ಎಷ್ಟು ಸಖತ್ತಾಗಿರುತ್ತೆ ಅಂದರೆ ಅಷ್ಟು ಸಖತ್ತಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಈಸಿ ಅಂದರೆ ತುಂಬ ಈಸಿ ಮೆಥಡಲ್ಲಿ ನಾಟಿ ಸ್ಟೈಲಲ್ಲಿ ಎಲ್ರಿಗೂ ಯೂಸ್ ಆಗುತ್ತೆ. ಅಷ್ಟು ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ನಮ್ಮ ಅಣ್ಣ ಅಂತೂ. ತುಂಬ ಈಸಿಯಾಗಿ ಮಾಡಿರೋದು ನೋಡಿ. ಎಲ್ಲರೂ ಕೂಡ ಆರಾಮಾಗಿ ಮಿಕ್ಸಿನೇ ಬೇಡ, ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ, ಶುಂಠಿ ಬೆಳ್ಳುಳ್ಳಿನೂ ಎಲ್ಲ ಕುಟ್ಕೊಳ್ಳೋದು, ಸ್ವಲ್ಪ ಇದನ್ನು ಅಷ್ಟೇ ಚಕ್ಕೆ ಲವಂಗ ಮೆಣಸು ಜೊತೆಗೆ ಒಂದು ಏಲಕ್ಕಿ ಹಾಕ್ಕೊಂಡು ಅದನ್ನು ಕೂಡ ಕುಟ್ಕೊಳ್ಳೋದು. ಇನ್ನೆಲ್ಲ ಪೌಡರ್ಗಳನ್ನ ಸ್ವಲ್ಪ ಮನೆಯಲ್ಲಿರೋದನ್ನೇ ಹಾಕ್ಕೊಂಡು ಮಾಡ್ತಾಯಿರೋದು. ಯಾವ ಬೇರೆ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ, ಹೊರಗಡೆದು ಏನೂ ಹಾಕಿಲ್ಲ, ಬರೀ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನೇ ಬಳಸ್ಕೊಂಡು ರುಬ್ಬೋದು ಬೇಡ, ಏನೂ ಬೇಡ, ಆರಾಮಾಗಿ ಈಸಿಯಲ್ಲಿ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂದರೆ ಈ ಥರ ಮಾಡಿಕೊಂಡು ಒಂದು ಚಪಾತಿ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವಂತೂ ಎರಡು ಚಪಾತಿ ತಿನ್ನೋರಂತೂ ನಾಲ್ಕು ಚಪಾತಿ ತಿಂತೀರ, ಅಷ್ಟು ರುಚಿಯಾಗಿರುತ್ತೆ ಮಾತ್ರ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಕರೆಕ್ಟಾಗಿ ಎಲ್ಲ ಹಾಕ್ಕೊಂಡು ಇದು ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೀವೇ ನೋಡ್ತಾ ಇದ್ದೀರ ಎಷ್ಟು ಕರೆಕ್ಟಾಗಿ ಪೀಸು ಕೂಡ ಚೆನ್ನಾಗಿ ಬೆಂದಿದೆ. ಇಷ್ಟು ಕರೆಕ್ಟಾಗಿ ಹದವಾಗಿ ನೀವು ಅಂದರೆ ಸ್ವಲ್ಪ ಆವಾಗಲೇ ನಾನು ಇನ್ನೂ ಸ್ವಲ್ಪ ನಮ್ಮ ಅಕ್ಕ ಇನ್ನೂ ಸ್ವಲ್ಪ ಕೊತ್ತಂಬರಿ ಇಟ್ಕೊಂಡವ್ರೆ, ಯಾಕಂದರೆ ಸ್ವಲ್ಪ ಲಾಸ್ಟಿಗೆ ಸ್ವಲ್ಪ ಅದ್ರ ಮೇಲೆ ಚಿಕನ್ ಮೇಲೆ ಹಾಕೋದಕ್ಕೆ ಅಂತ. ನೋಡಿ, ಈಗ ಒಂದು ಬಾಕ್ಸಲ್ಲಿ ಹಾಕಿ ಎತ್ಕೊಳ್ಬೇಕು. ತುಂಬ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಕೊತ್ತಂಬರಿ ಪುದೀನನೂ ಕೂಡ ಎಲ್ಲ ಮೇಲೆ ಹಾಕಿ ಚೆನ್ನಾಗಿ ಅದ್ರ ಫ್ಲೇವರೆಲ್ಲ ಹಂಗೆ ಇರೋಂಗೆ ನೀಟಾಗಿ ಮಿಕ್ಸ್ ಮಾಡಿ ತಗೊಳ್ತಾವ್ರೆ. ಅಂದರೆ ಇದಕ್ಕೆ ಕಾಂಬಿನೇಷನ್ ಅಂತ ಅಂದರೆ ಚಪಾತಿ ಆದರೂ ಮಾಡ್ಕೊಳ್ಳಿ, ಇಲ್ಲ ನೀವು ನಾವು ಅನ್ನ ಅನ್ನ ಜೊತೆಗೆ ಸರ್ವ್ ಮಾಡ್ಕೋತೀವಿ ಅನ್ನೋದಾದರೆ ಅದಕ್ಕೂ ಮಾಡ್ಕೊಳ್ಳಿ. ಈಗ ಬೇಳೆ ಸಾಂಬಾರು ಮುದ್ದೆ ಆ ಥರ ಎಲ್ಲ ಮಾಡ್ಕೊಂಡಿದ್ರೆ ಅದಕ್ಕೂ ಕೂಡ ಸೈಡ್ಗೆ ನೆಂಚ್ಕೊಳ್ಳೋಕ್ಕೆ ಅಂತ ಅದು ಮಾಡ್ಕೊಳ್ಬೋದು. ಇನ್ನು ಇದಕ್ಕೆ ಅಂತಲೇ ಚಪಾತಿನೇ ಅಂತ ಏನಲ್ಲ, ಪೂರಿನೂ ಕೂಡ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟು ನೋಡಿ, ಈ ಥರ ಡೆಕೋರೇಷನ್ ಮಾಡ್ಕೊಂಡು ಈ ಥರ ಮಾಡ್ಕೊತಾರೆ ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ ಅಂತ ಅನ್ನಿಸ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದೈತೆ. ಫಸ್ಟ್ ಟೈಮ್ ಟ್ರೈ ಮಾಡೋರು ಕೂಡ ಆರಾಮಾಗಿ ಮಾಡ್ಕೊಳ್ಬೋದು. ತುಂಬ ಈಸಿ ಮೆಥಡಲ್ಲೇ ತೋರಿಸ್ಕೊಟ್ಟಿರೋದು, ಎಲ್ರಿಗೂ ಕೂಡ ಅರ್ಥ ಆಗೋ ಹಾಗೆ ತೋರಿಸಿರೋದು ನೋಡಿ. ನೀಟಾಗಿ ಕರೆಕ್ಟಾಗಿ ಅರ್ಥ ಆಗುತ್ತೆ ನೋಡಿ. ಅನ್ನ ಚಪಾತಿ ಜೊತೆಗಾದರೂ ಸರಿ, ಇಲ್ಲ ಮುದ್ದೆ ಮಾಡಿಕೊಂಡು ಬೇಳೆ ಸಾಂಬಾರು ಜೊತೆಗಾದರೂ ಸರ್ವ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ಮಾತ್ರ ಟೇಸ್ಟ್ ಅಂತೂ. ನೀವು ಅಂತೂ ಒಂದು ಸಲ ಟ್ರೈ ಮಾಡಿಕೊಂಡು ನೀವೇ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಮಗೆ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿರುತ್ತೆ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.